Hello friends, ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು, ಇಂದು ಎಲ್ಲ ಕಡೆ Max ಚಿತ್ರದ ಸದ್ದು ಕೇಳಿ ಬರ್ತಾ ಇದೆ. ಸುಮಾರು 3 ವರ್ಷಗಳ ಬಳಿಕ kiccha sudeep ಅವರ ಸಿನಿಮಾವನ್ನು ನೋಡಿ ಅಭಿಮಾನಿಗಳು ಖುಷಿಪಟ್ಟಿದ್ದಾರೆ. ಹಾಗೂ kiccha sudeep ಅವರ ಮಾಸ್ ಲುಕ್ಕನ್ನು ಕಂಡು ಎಲ್ಲ ಅಭಿಮಾನಿಗಳು ಸಂತೋಷವಾಗಿದ್ದಾರೆ. ಈಗ ಅಭಿಮಾನಿಗಳಷ್ಟೇ ಅಲ್ಲ, ಬೇರೆ ಬೇರೆ ನಟರು ಕೂಡ Max ಸಿನಿಮಾವನ್ನು ನೋಡಲು ಬರುತ್ತಿದ್ದಾರೆ. ಹಾಗೂ ಎಲ್ಲ ಕಡೆ ಇದೇ ಚಿತ್ರದ ಸದ್ದು ತುಂಬಾನೇ ಕೇಳಿ ಬರ್ತಾ ಇದೆ. ಒಂದು ಸ್ಟಾರ್ ನಟನ ಸಿನಿಮಾ ರಿಲೀಸ್ ಆಗ್ತಾ ಇದೆ ಅಂದ್ರೆ ಅಲ್ಲಿ ಫ್ಯಾನ್ ವಾರ್ ಕಂಡು ಬರುತ್ತೆ. ಅದು ಯಾಕೆ ಅಂತ ಗೊತ್ತಿಲ್ಲ. ಅಭಿಮಾನಿಗಳು ನಮ್ಮ ಹೀರೋ ಗ್ರೇಟ್, ನಮ್ಮ ಹೀರೋ ಗ್ರೇಟ್ ಅಂತ ಹೊಡೆದಾಡಿಕೊಳ್ಳುತ್ತಾರೆ. ಅದೇ ರೀತಿ ಇಂದು Max ಚಿತ್ರದ ವೀಕ್ಷಣೆ ವೇಳೆ kiccha sudeep ಹಾಗೂ D Boss Darshan ಅವರ ಅಭಿಮಾನಿಗಳು ಹೊಡೆದಾಡಿಕೊಂಡಿದ್ದಾರೆ ಹಾಗೂ ಗುಂಪು ಘರ್ಷಣೆ ನಡೆದು ಹೋಗಿದೆ. ನೀವು ಈ ಫೋಟೋದಲ್ಲಿ ನೋಡ್ತಾ ಇರ್ಬೋದು, ಥಿಯೇಟರ್ ಸೀಟ್ಗಳನ್ನು ಕೂಡ ಮುರಿದು ಹಾಕಿದ್ದಾರೆ ಹಾಗೂ ಥಿಯೇಟರ್ನ ಗಾಜುಗಳು ಕೂಡ ಪುಡಿ ಪುಡಿಯಾಗಿದ್ದಾವೆ. Max ಸಿನಿಮಾ ವೀಕ್ಷಣೆ ವೇಳೆ ಜೈ D Boss ಎಂಬ ಘೋಷಣೆಗಳು ಕೇಳಿ ಬಂದವು. ಅಲ್ಲಿಂದ ಶುರುವಾದ ಜಗಳ ದೊಡ್ಡ ಮಟ್ಟಕ್ಕೆ ತಲುಪಿಬಿಡ್ತು. ಅಲ್ಲಿ ಸಿನಿಮಾ ಪ್ರದರ್ಶನ ಕೂಡ ನಿಲ್ಲಿಸಲಾಯಿತು. ಅಭಿಮಾನಿಗಳು ಈ ರೀತಿ ಫ್ಯಾನ್ ವಾರ್ ಮಾಡಿಕೊಳ್ಳದೆ ಎಲ್ಲ ಕನ್ನಡ ಸಿನಿಮಾಗಳಿಗೂ ಸಪೋರ್ಟ್ ಮಾಡಬೇಕು. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೂ ಇದೇ ರೀತಿಯ ಹೊಸ ಅಪ್ಡೇಟ್ಸ್ಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.